Property Mysuru AJ Adigowda ಮಾತಾಡ್ತಾ ಇರೋದು. ಮೈಸೂರು ಔಟರ್ ರಿಂಗ್ ರೋಡ್ ಇದು, ಮಣಿಪಾಲಿಂದ ನಿಯರ್ ಬೈ ನಾಯ್ಡು ನಗರ ಹತ್ರ ಬರೋದು, MIT ಕಾಲೇಜಿಗೆ ಹೋಗೋ road. Ring road near by 20 ಕುಂಟೆ ಮೋಲ್ಡಿಂಗ್ ಇಟ್ಟಿಗೆದು ಫ್ಯಾಕ್ಟ್ರಿ ಮಾಡಿದ್ದಾರೆ. ಫ್ಯಾಕ್ಟ್ರಿ ತುಂಬ ಚೆನ್ನಾಗಿದೆ. ಅಂದರೆ ಈ ಥರ ಇಟ್ಟಿಗೆ ನೋಡಿ, ಅಂದರೆ ಫುಲ್ ಮಣ್ಣಲ್ಲಿ ಮಣ್ಣನ್ನು ಅರೆದು ಪ್ರೆಸ್ಸಿಂಗ್ ಮಾಡಿ ಹೈಡ್ರಾಲಿಕ್ ಮಿಷಿನಲ್ಲಿ ಪ್ರೆಸ್ ಮಾಡಿ ಕೊಡ್ತಾರೆ. ಈಗೇನು ಮೋಲ್ಡ್ ಬರ್ತಿದೆ ಸಿಮೆಂಟ್ ಮೋಲ್ಡು, ಅದಕ್ಕಿಂತನೂ ಸ್ಟ್ರಾಂಗ್ ಆಗಿದೆ. ಇದಕ್ಕೆ ಪ್ಲಾಸ್ಟಿಂಗ್ ಏನಿಲ್ಲ. ಈ ಥರ ಸೆಟ್ಟು ಪೂರಾ ಸೆಟ್ಟಿರೋದು 20 ಕುಂಟೆಲಿ. ಇವರು ಬಂದು ಬಾಡಿಗೆ ಜಾಗ ತಗೊಂಡು ಮಾಡಿರೋದು. ಟೋಟಲ್ ಸೆಟ್ ಪೂರಾ ಮಾರಾಟಕ್ಕಿಟ್ಟಿದ್ದಾರೆ. ಯಾರೋ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ. ಪ್ರೈಸ್ ಬಂದು 36 ಲಕ್ಷ ಆಸ್ಕಿಂಗ್ ಇದೆ. ಮಿಷಿನರಿ ಎಲ್ಲ ರೆಡಿ ಇದೆ, ಲೇಬರ್ಸು ಮಿಷಿನರಿ ಪ್ರತಿಯೊಂದೂ ಏನಿದೆ. ಹೈಡ್ರಾಲಿಕ್ ಪಂಪ್ ಇದೆಯಲ್ಲ ಮತ್ತು ಮಿಷಿನರಿ ಏನಿದೆಯಲ್ಲ, ಇಲ್ಲೇ ನೀವು ಸೆಟಪ್ ಮಾಡ್ಕೊಂಡು ಜಾಗದಲ್ಲಿ ಇದೇ ಬಾಡಿಗೆ ಕಂಟಿನ್ಯೂ ಮಾಡ್ಕೊ ಹೋಗ್ತೀನಿ ಅಂದ್ರೂ ಬಿಟ್ಕೊಡ್ತಾರೆ. ಮತ್ತು 35 HPಗೆ ಪವರ್ ಸಪ್ಲೈ ಇವ್ರ ಹೆಸರಲ್ಲೇ ಇದೆ, ಓನರ್ ಹೆಸರಲ್ಲಿ. ಇಲ್ಲ ನಾವೆಲ್ಲ ಬೇರೆ ಕಡೆ ತಗೊಂಡು ಹೋಗ್ತೀವಿ ಅಂದರೆ ಪವರ್ ಸಪ್ಲೈ ಮತ್ತು ಜಾಗದ ಅಡ್ವಾನ್ಸು ಮಾತ್ರ ಕ್ಯಾನ್ಸಲ್ ಆಗುತ್ತೆ. ಈಗ ತುಂಬ ಡಿಮ್ಯಾಂಡ್ ಇದೆ. ಮನೆ ತುಂಬ ತಣ್ಣಗಿರುತ್ತೆ, ಮಣ್ಣಿಟ್ಟಿಗೆ ಮನೆ. ನಾವು ಮೋಲ್ಡಿಂಗು ಕಾಂಕ್ರೀಟಲ್ಲಿ ಮಾಡಿ ಮಾಡಿ ಮನೆ ಫುಲ್ ಕೂಲಿಂಗ್ ಇರೋಲ್ಲ, ಆ ಥರ ಇರುತ್ತೆ. ಮತ್ತು ಪ್ರತಿಯೊಂದು ಇಟ್ಟಿಗೆಗೂ ಇಟ್ಟಿಗೆಗೂ ಲಾಕ್ ಸಿಸ್ಟಮ್ ಚೆನ್ನಾಗಿದೆ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಯಾವುದೇ ಸೈಟು, ಮನೆ, ಜಮೀನು ಮಾರಾಟ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಮಾರಾಟ ಮಾಡಿಸ್ಕೊಡ್ತೀವಿ. ಇದು ಪ್ರೈಸ್ ಬಂದು ಸಿಂಗಲ್ ಪೀಸ್ಗೆ ಮೋಲ್ಡಿಂಗ್ ಇಟ್ಟಿಗೆ ಇದು ಮಣ್ಣಂದು 38 ರುಪೀಸ್ ಇದೆ. ನೀವೇನಾದರೂ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಮಾಡಿ. ಇಲ್ಲ ನಿಮ್ಮ ಜಾಗಕ್ಕೆ ತಗೊಂಡೋಗಿ ಸೆಟ್ಟಿಂಗ್ ಮಾಡ್ಕೊಳ್ತೀನಿ ಅಂದ್ರೂ ಕಾಂಟ್ಯಾಕ್ಟ್ ಮಾಡಿ. 36 ಲಕ್ಷ ಪ್ರೈಸ್ ಇದೆ. ನಿಯರ್ ಬೈ ಮಣಿಪಾಲ್ ಇದೆ. ಬಾಡಿಗೆ ಜಾಗ, ಬಾಡಿಗೆ ಕಂಟಿನ್ಯೂ ಆಗುತ್ತೆ ಇಲ್ಲೇ ಮಾಡ್ತೀನಿ ಅಂದರೆ. ಲೊಕೇಶನ್ ತುಂಬ ಚೆನ್ನಾಗಿದೆ.